ಇಲ್ಲ ಪಾಪ, ಅವ್ರನ್ನೂ ಕರ್ಕೊಂಬರ್ತಾರೆ. ಪಾಪು, ಏ Lichu, ಎಲ್ಲಿದ್ಯಾ?
ಇಲ್ಲಿ.
ಏನು ಮಾಡ್ತಿದ್ಯಾ ಅಲ್ಲಿ?
ಸುಮ್ಮನೆ ಕೂತ್ಕೊಂಡೆ.
ಸುಮ್ಮನೆ ಕೂತ್ಕೊಂಡು ಏನು ಇಟ್ಕೊಂಡಿದ್ಯಾ?
ಏನು ಇಟ್ಕೊಂಡಿಲ್ಲ.
ಹಾಂ?
ಏನು ಇಟ್ಕೊಂಡಿಲ್ಲ.
ಇದ್ಯಾಕೆ Mobile ಹೊರಗಡೆ ಬಂತು?
ಇದನ್ನ ಇಟ್ಕೊಂಡಿದ್ದೆ.
ಅದನ್ನ ಇಟ್ಕೊಂಡಿದ್ದ, Mobile ಇಟ್ಕೊಂಡಿದ್ದು?
ಇಲ್ಲ, Mobile ಇಟ್ಕೊಂಡಿಲ್ಲ, ಇದನ್ನ ಇಟ್ಕೊಂಡಿದ್ದೆ.
ಹ್ಞೂ, ಸರಿ ಆಯ್ತು, ಅದನ್ನ ಇಟ್ಕೊಂಡು ಕುತ್ಕೊ ಮತ್ತೆ ಹಂಗೇನೆ. ಬಿಡು, ಒಂದೇ ಸಲ ಎತ್ತು ಒಂದೇ ಸಲ ಕುಡ್ಕೊ.
ಆ ಕಷಾಯ ಚೆನ್ನಾಗಿಲ್ಲ.
ಕುಡ್ಕೊಳ.
ಸಿಗಾಬಿಟ್ಟು.
ಹ್ಞೂ.
ಅಲ್ಲಿ ನೋಡಿ, ನನ್ನ ಹತ್ರ ಇತ್ತು. ಚಿಕ್ಕ ಚಿಕ್ಕ.
ಇಲ್ಲ ಬಾಬು. ಬಾಬು ಬಗ್ಗದ.
ಗಳ್ಳ.
ಬುಧವಾರ, ಶುಕ್ರವಾರ, ಗುರುವಾರ, ಶುಕ್ರವಾರ, ಶನಿವಾರ.
ಗುರುವಾರ.
ಅಜ್ಜಿ, ನಂಗೆ ಬ್ಯಾಗ್ ತಗೊಂಡ್ ಬನ್ನಿ. ಬ್ಯಾಗ್ಗಳು, ಬ್ಯಾಗ್, ಬ್ಯಾಗು. ಕಾಲ, ಬೇಸಿಗೆಗಾಲ, ಚಳಿಗಾಲ. ಕೊಡಗು.
ಶನಿವಾರ ಏನಂದ್ರು? ಶನಿವಾರ ಸ್ಕೂಲ್ ಇದೆ ಅಂದರೆ ಏನು?
ಸ್ಕೂಲಿದೆ ಅಂದ್ರು.
ನಾಳೆ ಸ್ಕೂಲ್ ಇದೆ ಅಂದ್ರಮ್ಮ.
ಉಂಟು.
ನಾಳೆ ಇದೆಯಂತ. ಭಾನುವಾರ?
ಭಾನುವಾರ ರಜಾ.
ರಜಾ, ಹೋಗಲ್ಲ ನೀನು? ಹಾಂ, ಶನಿವಾರ ಅಷ್ಟೇ ಹೋಗ್ತೀಯಾ?
ಹ್ಞೂ, ಶನಿವಾರ ರಜಾ ಇಲ್ಲ. ತೀ ನೋಡ್ತೀನಿ.
ಹೆಂಗಂದ್ರೆ ಏನು ನೋಡಿದ್ರು ಸ್ಕೂಲಲ್ಲಿ ಇವತ್ತು Lichu? ಏನು ಹೇಳ್ಕೊಟ್ರು ಸ್ಕೂಲಲ್ಲಿ ಗೊತ್ತು?
ಏನೋ ನಂಗೆ ಹೇಳ್ಕೊಟ್ರು ಅಪ್ಪಾಜಿ, ಬೇಡ ಅಂದು.